ಇದು ನಮ್ಮ ಒಂದು ಹಾಸ್ಪಿಟಲ್ ಕೌಲೂರಿಂದ. ಕೌಲೂರಿಂದ ಒಂದು ಹಳ್ಳಿ ಇದೆ. ಈ ಊರಿನ ಒಂದು ಹೊರಗಡೆ ಬರ್ತಕ್ಕಂಥ ರೋಡ್ ಇದು. ಯಾವ ಥರ ಆಗೈತೆ ಇದಪ್ಪ ಅಂದ್ರೆ ನೋಡೋಕೆ ಆಗ್ತಿಲ್ಲ, ಆ ರೇಂಜಿಗೆ ಆಗೈತೆ. ಮಳೆ ಆಗೈತೆ ಅಂದ್ರೆ ಮುಗೀತು ಕತೆ. ತುಂಬ ಭಾಳ ವರ್ಷ ಆಯ್ತು ಇದು, ಇಷ್ಟ ಐತಿ ರೋಡ್. ಹಾಳಾಗಕತ್ತೈತಿ ಹೊರತು ಇದೇನು ರೆಡಿ ಆಗತ್ತಿಲ್ಲ. ಕಂಟಿನ್ಯೂ ಆಗಿ ಹಿಂಗೆ ಐತೆ ರೋಡ್. ಊರು ಹೊರಗಡೆ ಇದೆ ರೋಡ್ ಇರೋದು. ಇನ್ನು ಇದು ಫಸ್ಟ್ ವಿಡಿಯೋ. ನೆಕ್ಸ್ಟ್ ಇನ್ನೂ ಒಂದು ರೋಡ್ ಐತೆ, ಅದನ್ನು ತೋರಿಸ್ತೀನಂತ. ಇದು ಹೆಂಗೆ ಯಾವ ಥರ ಶೇರ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರತಿ ಒಂದನ್ನು ನಮ್ಮ ನಮ್ಮ ಊರಿನಲ್ಲಿ ಇರ್ತಕ್ಕಂಥ ರೋಡ್ಗಳನ್ನು ನಾನು ತೋರ್ಸ್ಕೊಂತ ಬರ್ತೀನಿ ಅಷ್ಟೇ. ರೋಡ್ ಆಯಿತು, ನೀರಾಯ್ತು, ಕರೆಂಟು ಎಲ್ಲ ಯಾವ ರೇಂಜಿಗೆ ಹಾಳಾಗೈತೆ ಎಲ್ಲ ಅಂದರೆ ಸ್ವಲ್ಪ ಏನಾರು ಯಾಮಾರಿದ್ರೆ ಸ್ಕಿಡ್ಡಾಗಿ. ನೋಡ್ರಪ್ಪ, ಸ್ವಲ್ಪ ಶೇರ್ ಮಾಡಿರಿ. ಶೇರ್ ಮಾಡಿದ್ರೆ ಜನಗಳಿಗೆ ನಮ್ಮ ಊರಿಂದ ಬೇರೆ ಊರಿನವ್ರಿಗೆ ಗೊತ್ತಾಗತ್ತೆ ಸ್ವಲ್ಪ ಈ ರೋಡ್ ಯಾವ ಥರ ಐತಿ ಅಂತೇಳಿ. ಇನ್ನು ಕ ಬನ್ನಿಕೊಪ್ಪ ರೋಡು ಮತ್ತು ಹಂದ್ರಾಳ್ ರೋಡು ಮತ್ತು ಮುಂಡ್ರಿಗಿ ರೋಡು ಎಲ್ಲ ಹಾಳಾಗೈತಿ, ಅದನ್ನು ತೋರಿಸ್ತೇನೆ ನಾನು. ಬಟ್ ಇದೊಂದು ಇವಾಗ ನೋಡ್ರಿ ಹೆಂಗೈತೆ ರೋಡ್, ನ್ಯಾಷನಲ್ ರೋಡ್ ಅಂತಾನೆ ಹೇಳ್ಬೋದು ಇದು. ನೋಡ್ರಿ ರೋಡ್ ನೋಡ್ರಿ, ಇಲ್ಲಿಂದ ಸಿ ಸಿ ರೋಡ್ ಮಾಡಿದಾರ. ನೋಡಿ, ಮೊನ್ನೆ ತಾನೇ ಮಾಡಿದ್ದಾರೆ ಇದು. ಆಲ್ರೆಡಿ ಕಿತ್ತೋಗೈತೆ, ಕಿತ್ತು ಹೊಂಟೈತೆ ಆಲ್ರೆಡಿ ರೋಡ್. ನಮ್ಮ ಒಂದು ಬಸ್ ಸ್ಟ್ಯಾಂಡ್. ಈ ರೋಡ್ನ್ಯಾಗ ಬರ್ಬೇಕಂದ್ರೆ ದೊಡ್ಡ ಕಷ್ಟ ಇದೆ ಜೀವನ. ನೋಡ್ರಿ ಹೆಂಗೈತಿ ರೋಡ್ ಅಂತ. ಮಳೆ ಬಂದರೆ ಮುಗೀತು ಇದ್ರ ಕತೆ.